ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆ ಸಂಬಂಧ ತಾಲೂಕು ಆಡಳಿತ ಕರೆದಿದ್ದ ಪೂರ್ವಭಾವಿ ಸಭೆಗೆ ತಹಶೀಲ್ದಾರ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳ ಗೈರು. ಅಸಮಾಧಾನಗೊಂಡ ಸಮುದಾಯದ ಮುಖಂಡರು ಸರಳವಾಗಿ ಆಚರಿಸುವುದಾದರೆ ಅಧಿಕಾರಿಗಳೇ ಮಾಡಿಕೊಳ್ಳಲಿ ಎಂದು ಸೇವಾಶ್ರಯ ಫೌಂಡೇಶನ್ ಸಂಸ್ಥಾಪಕ ಮಣಿಕಂಠರಾಜ್ ಗೌಡ ಸಭೆಯಿಂದ ಹೊರನಡೆದರು. ಟಿ.ನರಸೀಪುರ ಪಟ್ಟಣದ ಗುರುಭವನದಲ್ಲಿ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ತಹಶೀಲ್ದಾರ್ ಸೇರಿದಂತೆ ಹಲವಾರು ಇಲಾಖೆ ಅಧಿಕಾರಿಗಳು ಗೈರು ಹಾಜರಾಗಿ ಕೆಂಪೇಗೌಡರಿಗೆ ಅವಮಾನವೆಸಗಿದ್ದಾರೆಂದು ಆರೋಪಿಸಿದ ಮುಖಂಡರು ಜಯಂತಿ ಮಾಡುವಾಗಲೆಲ್ಲ ಸರಳವಾಗಿ ಆಚರಿಸಿ ನಮ್ಮ ಸಮುದಾಯವನ್ನು ಕಡೆಗಣಿಸುತ್ತಿದ್ದಾರೆಂದು ಗಂಭೀರವಾಗಿ ಆರೋಪಿಸಿದರು.
ನಾವು ಅದ್ದೂರಿ ಅದ್ದೂರಿಯಾಗಿ ಊರಲ್ಲಿ ಗ್ರಾಮದಲ್ಲಿ ಕೂತ್ಕೊಂಡು ಎಲ್ಲ ತಾಲೂಕು ಇರೋರೆಲ್ಲ ಕರೆಸಿ ಒಂದಿನ ಡೇಟ್ ಫಿಕ್ಸ್ ಮಾಡ್ಕೊಂಡು ನಾವು ಮಾಡವ. ಅವ್ರ ತಾಲೂಕು ಆಡಳಿತ ಏನೈತೆ ಅದು ಮಾಡ್ಕೊಳ್ಳಿ ಅವರು.
ಅವರೇ ದಯಮಾಡಿ
ಸರ್, ನೀವು ಬೇಜಾರು ಮಾಡ್ಕೊಳ್ಳಿ, ಅವಮಾನ ಆಗೋದು ನಮಗೆ.
ಸರ್, ನಮಗೆ ಅವಮಾನ.
ಸರ್, ನೀವು ನೋಡಿ ಸರ್, ಒಂದು ಎರಡು ಮೂರು, ಅದರಲ್ಲೂ ಮೂರು ಜನ ನೀವು ಕರೆದೇ ಇಲ್ಲ
ನಾವು ಬೇರೆ ಮಾಡಿದ್ರೆ
ಸರ್. ಎಲ್ಲಿ ಸರ್ ಸಾಕ್ಷಿ ಆಗಿಲ್ಲ ಸರ್.
ನಾವು ನಮ್ಮ ನಮ್ಮ
ನೋಡಿ ಸರ್, ನಾವು ಹೇಳೋ ಮಾತು ಕೆಲವ್ರಿಗೆ ಬೇಜಾರಾಗ್ಬೋದು, ನ್ಯಾಯಯುತವಾಗೇ ಹೇಳೋದು ನಾವು. ಬೇಜಾರು ಮಾಡ್ಕೊಂಡ್ರೆ ಯಾರಿಗೂ ಏನು ಲಾಸ್ ಇಲ್ಲ, ಆಯ್ತಾ? ನಾವು ನಡೆಯೋದೇ ನ್ಯಾಯಯುತವಾಗಿ, ನ್ಯಾಯಯುತವಾಗೇ ಇರೋದು. ನೂರೆಂಟು ಥರ ಆಟ ಆಡಿದ್ರು ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಾವ್ ಹೇಳ್ತಾ ಇರೋದು, ನಿಮ್ಗೆ ರಿಕ್ವೆಸ್ಟ್ ಮಾಡ್ತಿರೋದೇನು, ನಾವು ಒಂದ್ಸರಿನೂ ತಾಲೂಕಲ್ಲಿ ಕೆಂಪೇಗೌಡರ ಜಯಂತಿನ ಅದ್ದೂರಿಯಾಗಿ ನಾವು ಆಚರಣೆ ಮಾಡಿಲ್ಲ. ಆಚರಣೆ ಮಾಡಿದಂಥ ಸಂದರ್ಭದಲ್ಲಿ ನಮಗೂ ಆಸೆ ಆಕಾಂಕ್ಷೆ ಇರಲ್ವಾ? ಹಾ, ನೀವು ಒಂದು ರೂಪಾಯಿನೇ ಕೊಡಿ, ಕೊಡದೇ ಇರಿ, ನಾವು ನಮ್ಮ ದುಡ್ಡು ಹಾಕೊಂಡು ನಮಗೆ ಬೇಕಾದಂಥ ಮುಖಂಡರುಗಳನ್ನೆಲ್ಲ ಇದು ಮಾಡ್ಕೊಂಡು ಹೊರಗಡೆ ಇರೋಂಥ ಮುಖಂಡರು ಕರ್ಕೊಬಂದು ಅವ್ರ ಮಹನೀಯರ ಬಗ್ಗೆ, ಅವ್ರ ವಿಚಾರಗಳ ಬಗ್ಗೆ, ಅವ್ರ ಆದರ್ಶಗಳ ಬಗ್ಗೆ ನಾವು ತಿಳ್ಸೋಕ್ಕೆ, ನಮಗೆ ಮಾಹಿತಿ ಕೊಡೋಕ್ಕೆ ನಮ್ಗೆ ಯಾವುದೇ ರೀತಿ ಅವಧಿ ಕೊಡೋದ್ಮೇಲೆ ನಮ್ಗೆ ಹೆಂಗ್ ಸರ್ ನಾವು ಮಾಡವ? ನೀವೇ ಹೇಳಿ, ನಮ್ಮ ತಪ್ಪಾರು ತಪ್ಪು ಅಂತ ಹೇಳಿ ನಾವೇ ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀವಿ.
ಆಯ್ತು ಸರ್, ಈಗ ಸಾಹೇಬ್ರ ಗಮನಕ್ಕೆ ತರ್ತೀವಿ ಬಿಡಿ.
ಮತ್ತೆ ಸರ್, ನೀವು ಸಾಹೇಬ್ರ ಗಮನಕ್ಕೆ ತಗೊಬನ್ನಿ. ನನ್ನ ಒಂದು ಉದ್ದೇಶ ಇಷ್ಟೇನೆ, ನಾವೊಬ್ಬ ಒಕ್ಕಲಿಗನಾಗಿ ಹೇಳ್ತಾ ಇರೋದು, ನಾನು ಯಾವುದೇ ಕಾರಣಕ್ಕೂ ಈ ಕೆಂಪೇಗೌಡರ ಜಯಂತಿಗೆ ನಾನು ಬರಲ್ಲ. ನಮ್ಮ ಸಮಾಜದವರು ಅವ್ರವ್ರ ಇಷ್ಟ, ಅವ್ರವ್ರ ಪ್ರತಿಷ್ಠೆ, ಅವ್ರವ್ರ ಬಿಟ್ಟಿದ್ದು. ಅವ್ರು ಬಂದ್ರೆ ಬರ್ಬೋದು, ಬರ್ದವ್ರು ಇರ್ಬೋದು. ನೀವು ತಾಲೂಕು ಆಡಳಿತ ನೀವು ಮಾಡಿ ಸರ್. ನಾವು ಒಂದಿನ ನಾವು ಮಾತಾಡ್ಕೊಂಡು ಮುಖಂಡರುಗಳು, ಅಧ್ಯಕ್ಷರುಗಳನ್ನೆಲ್ಲ ಸೇರಿಸ್ಕೊಂಡು ನಾವು ಯಾವ ರೀತಿ ಅದು ಆಚರಣೆ ಮಾಡಬೇಕು ಮುಂದಿನ ದಿನದಲ್ಲಿ ನಾವು ಮಾಡ್ತೀವಿ.
ಈಗ ಪಾಪ ಮುಖಂಡರು ಇದ್ದೋದ್ರಲ್ಲ ಬೇಜಾರಾಗಿ ಬೇಜಾರಲ್ಲ.
ಎಲ್ಲರೂ.
ಗ್ರೇಡ್ ಟು ತಹಶೀಲ್ದಾರ್ ರಾಜಾಕಾಂತ್ ರವರಿಗೆ ಮಣಿಕಂಠರಾಜ್ ಗೌಡರವರು ಪದೇ ಪದೇ ನಮ್ಮ ಸಮುದಾಯದ ನಾಯಕರ ಜಯಂತಿಯನ್ನು ಅತ್ಯಂತ ಸರಳವಾಗಿ ಆಚರಿಸುತ್ತಾ ಬರುತ್ತಿದ್ದೀರಿ ಏಕೆಂದು ಖಾರವಾಗಿ ಪ್ರಶ್ನಿಸಿದರು. ಆಗ ಸಭೆಯಲ್ಲಿ ಹಾಜರಿದ್ದ ದಲಿತ ಸಮಾಜದ ಮುಖಂಡರಾದ ಕರೋಹಟ್ಟಿ ಪ್ರಭುಸ್ವಾಮಿ, ನಾಡಪ್ರಭು ಕೆಂಪೇಗೌಡರು ಇಡೀ ರಾಜ್ಯಕ್ಕೆ ಸೇರಿದವರು, ಅವರು ಒಂದು ಸಮುದಾಯದ ನಾಯಕರಲ್ಲ ಎಂದರು. ಎರಡು ಕಡೆ ಪರಸ್ಪರ ಮಾತುಗಳು ನಡೆದಾಗ ದಲಿತ ಸಮುದಾಯದ ಮುಖಂಡರುಗಳಾದ ತಾಲೂಕು ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಬಿ ಮರಯ್ಯ ಹಾಗೂ ಕರೋಹಟ್ಟಿ ಪ್ರಭುಸ್ವಾಮಿ ಸಭೆಯಿಂದ ಹೊರನಡೆದರು.
ನನ್ನ ಪರ ಯಾರು ಮಾತಾಡೋದು ಬೇಡ, ನ್ಯಾಯದ ಪರ ಮಾತಾಡ್ಲಿ.
ನ್ಯಾಯನೇ ಇಲ್ಲ ಅಂದ್ಮೇಲೆ ಯಾವ ರೀತಿ ಮಾತಾಡೋದು? ಮತ್ತೆ ಈ ತರ ಎಲ್ಲರೂ ನೀವು ಈ ತರ ಕೆಲಸ ಮಾಡಿದ್ರೆ ಅಧಿಕಾರಿಗಳು ಅವರು ಹುಚ್ಚರ್ತನದಿಂದ ಏನಾರು ಮಾಡ್ತಾರಪ್ಪ. ಮತ್ತೆ ಆಗಿರೋ ಅನ್ಯಾಯ ನಮಗ್ ಗೊತ್ತು, ಆಗಿರೋ ಅವಮಾನ ನಮಗ್ ಗೊತ್ತು. ಇನ್ನೊಬ್ಬರು ಮಾತಾಡ್ಬೇಕು. ಅವಮಾನ ನಾವು ಮಾಡ್ಕೊಂಡು, ನಾವು ಇದು ಮಾಡ್ಕೊಂಡು, ನಾವು ಹೇಳ್ಬೇಕು.
ಅಂತಿಮವಾಗಿ ಸರಳವಾಗಿ ಜಯಂತಿಯನ್ನು ಆಚರಿಸಲು ಒಕ್ಕಲಿಗ ಸಮುದಾಯದ ತಾಲೂಕು ಅಧ್ಯಕ್ಷರಾದ ಪಿ ಸ್ವಾಮಿನಾಥ್ ಗೌಡ ಹಾಗೂ ಪುರಸಭೆ ನಾಮನಿರ್ದೇಶಿತ ಸದಸ್ಯ ಚೇತನ್ ಸಮ್ಮತಿ ಸೂಚಿಸುವ ಮೂಲಕ ಜಯಂತಿ ಆಚರಣೆಗೆ ಸಹಕರಿಸುವುದಾಗಿ ತಿಳಿಸಿದರು.
ನಮ್ಮದು ಜವಾಬ್ದಾರಿ ಇರಬೇಕು. ನಮ್ಮ ತಪ್ಪು ಸರಿ ಮಾಡ್ಕೊಂಡ್ರೆ ಸರಿ ಆಯ್ತದ.
ಹೋದ್ ಸತಿ ಕರೆಕ್ಟಾಗಿ ಆರು ದಿನ ಅಂತಾನೆ ಕರೆದಿದ್ದು ಹೋದ್ ಸಲನೂ.
ಆಯ್ತು, ಈಗ
ಈ ಸಲ ನಾಲ್ಕು ದಿನ ಅಂತ ಕರೆದ್ಬಿಡು ಸರ್.
ಸನ್ಮಾನ್ಯ ಬಂಧುಗಳೇ, ಏನಿದೆ ತಿಂಗಳು ಇಪ್ಪತ್ತೇಳನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಜಯಂತಿ ಮಾಡಬೇಕು ಅಂತ ತಾಲೂಕು ಆಡಳಿತ ವ್ಯವಸ್ಥೆ ಮಾಡಿದೆ. ಏನೋ ಸಣ್ಣ ಪುಟ್ಟ ತಪ್ಪಾಗಿದೆ. ಜರೂರಾಗಿ ಇಪ್ಪತ್ತೇಳನೇ ತಾರೀಕು ಮಾಡಬೇಕಾಗಿರೋದ್ರಿಂದ ಇವತ್ತು ಅವರು ಪೂರ್ವ ಸಭೆ ಮಾಡಿರೋದು ಸರಿಯಿಲ್ಲ. ಆದರೂ ಏನು ಮಾಡೋಕ್ಕಾಗಲ್ಲ, ತಪ್ಪಾಗಿದೆ. ಆ ತಪ್ಪನ್ನೇ ದೊಡ್ಡದು ಮಾಡ್ಕೊಂಡು ಹೋಗೋದು ಬೇಡ. ಈಗ ಏನು ಜ ಇಪ್ಪತ್ತೇಳನೇ ತಾರೀಕು ಸಾಂಕೇತಿಕವಾಗಿ ಅವರು ಮಾಡಬೇಕು ಅಂತಿದ್ದಾರೆ, ಅದನ್ನ ಮಾಡಲಿ. ದಯಮಾಡಿ ಎಲ್ಲರೂ ಸಹಕಾರ ಕೊಟ್ಟು ಆ ಹೆಸರು ಆ ಕಾರ್ಯಕ್ರಮ.
ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಡಾಕ್ಟರ್ ಮನ್ಸೂರ್ ಅಲಿ, ಕಿರಗಸೂರು ಶಂಕರ್, ಪ್ರಸಾದ್ ನಾಯಕ್, ಪುರಸಭೆ ಮುಖ್ಯಾಧಿಕಾರಿ ವಸಂತಕುಮಾರಿ, ಪೊಲೀಸ್ ಇನ್ಸ್ಪೆಕ್ಟರ್ ಧನಂಜಯ್, ಶಿವರಾಜ್, ರಾಜೇಶ್, ಶ್ವೇತ ಸೇರಿದಂತೆ ಬೆರಳೆಣಿಕೆಯಷ್ಟು ತಾಲ್ಲೂಕು ಅಧಿಕಾರಿಗಳು ಹಾಜರಿದ್ದರು.